ನೂರು ವರ್ಷಗಳಾಯಿತು, ಅದರ ಶತಾಬ್ದಿ ವರ್ಷ. ಸಂಘದ ಸ್ವಯಂ ಸೇವಕರು ಸಂಘದ ಕೆಲಸ ಮಾಡ್ತಾ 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 ಅನ್ಯಾನ್ಯ ಕ್ಷೇತ್ರಗಳಲ್ಲೂ ಕೂಡ ರಾಷ್ಟ್ರೀಯ ಚಿಂತನೆಯನ್ನ ತರಬೇಕು. ಅದಕ್ಕೋಸ್ಕರ ವಿವಿಧ ಕ್ಷೇತ್ರದ ಸಂಘಟನೆಗಳು ಪ್ರಾರಂಭ ಆಯಿತು. ಹಿಂದೂ ಸುರಕ್ಷತೆಗಾಗಿ ವಿಶ್ವ ಹಿಂದೂ ಪರಿಷತ್, ಧರ್ಮ ಸಂರಕ್ಷಣೆಗಾಗಿ ವಿಶ್ವ ಹಿಂದೂ ಪರಿಷತ್ ಪ್ರಾರಂಭ ಆಯಿತು. ಕಾರ್ಮಿಕ ಕ್ಷೇತ್ರದಲ್ಲಿ ಭಾರತೀಯ ಮಜ್ದೂರ್ ಸಂಘ ಪ್ರಾರಂಭ ಆಯಿತು. ವಿದ್ಯಾರ್ಥಿ ಕ್ಷೇತ್ರದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ರಾಜಕೀಯ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಚಿಂತನೆಯನ್ನ ತರಬೇಕು ಅಂತ ಹೇಳಿ ಭಾರತೀಯ ಜನಸಂಘ ಪ್ರಾರಂಭ ಆಯಿತು. ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾ ಭಾರತಿ ಪ್ರಾರಂಭ ಆಯಿತು. ಸಂಸ್ಕಾರ ಕ್ಷೇತ್ರದಲ್ಲಿ ಸಂಸ್ಕಾರ ಭಾರತಿ, ಕೃಷಿಕರಿಗಾಗಿ ಭಾರತೀಯ ಕಿಸಾನ್ ಸಂಘ, ವನವಾಸಿಗಳ ಮಧ್ಯದಲ್ಲಿ ವನವಾಸಿ ಕಲ್ಯಾಣಾಶ್ರಮ ಪ್ರಾರಂಭ ಆಯಿತು. ಈ ರೀತಿನಲ್ಲಿ ಇವತ್ತು ಇಡೀ ದೇಶದಲ್ಲಿ ಐವತ್ತಕ್ಕೂ ಮಿಕ್ಕಿ ಸಂಘಟನೆಗಳು ಸಂಘದ ಪ್ರೇರಣೆಯಿಂದ ಅಥವಾ ಸಂಘ ಸ್ವಯಂ ಸೇವಕರ ನೇತೃತ್ವದಲ್ಲಿ ಚಟುವಟಿಕೆಗಳನ್ನ ರಾಷ್ಟ್ರೀಯ ವಿಚಾರವನ್ನ ಕಣ್ಮುಂದೆ ಇಟ್ಕೊಂಡು ಇವತ್ತು ನಡೆಸ್ತಾ ಇದ್ದಾವೆ. ಇಷ್ಟು ದೊಡ್ಡದಾದಂತಹ ವಿಚಾರ ಪರಿವಾರ ಇರುವಂತಹ ಸಂಘಟನೆಗೆ ಈಗ ನೂರು ವರ್ಷ ಆಗ್ತಾ ಇದೆ. ನಾವು ಈ ನೂರು ವರ್ಷದಲ್ಲಿ ಮಾಡಿದಂತಹ ಕೆಲಸಗಳೆಲ್ಲವಕ್ಕೂ ಕೂಡ ಶಕ್ತಿ ಹೇಗೆ ಬಂತು ಅಂತ ಕೇಳಿದ್ರೆ, ನಮ್ಮೆಲ್ಲರ ಕೆಲಸಕ್ಕೂ ಕೂಡ ಒಂದು ಗುರಿ ನಿಶ್ಚಯವಾಗಿತ್ತು. ಯಾವುದಾ ಗುರಿ? ಈ ರಾಷ್ಟ್ರ ಪರಮ ವೈಭವಕ್ಕೆ ಹೋಗ್ಬೇಕು. ರಾಷ್ಟ್ರದ ಪರಮ ವೈಭವವೇ ನಮ್ಮ ಏಕೈಕ ಗುರಿ. ಅದಕ್ಕಿರುವಂತಹ ಏಕೈಕ ಗುರು ಪರಮ ಪವಿತ್ರವಾದಂತಹ ಭಗವದ್ಧ್ವಜ. ಗುರು ಮತ್ತೆ ಗುರಿ ಎರಡೂ ಸ್ಪಷ್ಟವಾಗಿದ್ದ ಕಾರಣಕ್ಕೋಸ್ಕರವಾಗಿ ನಮ್ಮ ಹಾದಿಯೂ ಸ್ಪಷ್ಟ ಇತ್ತು. ಪರಮ ವೈಭವ ಗುರಿಯ ತಲುಪದ ನಾವು ನಮ್ಮ ಕಾರ್ಯದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಂಘದ ಕೆಲಸ ಅದು ನಿರಂತರ. ಅದು ಆ ರೀತಿನಲ್ಲಿ ಸಂಘದ ಕೆಲಸ ನಡೀತಾ ಇದೆ. ಕಳೆದ ಹತ್ತಿಪ್ಪತ್ತು ವರ್ಷಗಳಿಂದ ಸಂಘದ ಕೆಲಸದ ವ್ಯಾಪಕತೆಯನ್ನು ಹೆಚ್ಚು ಮಾಡಲಿಕ್ಕೋಸ್ಕರವಾಗಿ ನಮ್ಮ ಒಂದು ಟ್ಯಾಗ್ ಲೈನ್, ಸಂಘ ಕಾರ್ಯ ಹೇಗೆ ಬೆಳಿಬೇಕು ಕೇಳಿದ್ರೆ ಸರ್ವವ್ಯಾಪಿ ಮತ್ತು ಸರ್ವಸ್ಪರ್ಶಿ ಆಗ್ಬೇಕು. ನೋಡಿ, ಸಂಘದ ಕೆಲಸಕ್ಕೆ ಬಂದಂತಹ, ಸಂಘದ ಸಂಪರ್ಕಕ್ಕೆ ಬಂದಂತಹ ಪ್ರತಿ ವ್ಯಕ್ತಿ ಅವರ ಅನುಭವದಲ್ಲಿ ಹೇಳೋದೇನು ಅಂತ ಕೇಳಿದ್ರೆ, ಸಂಘದ ಒಳಗಡೆ ಬೇರೆ ಎಲ್ಲ ಕಡೆಗಳಲ್ಲೂ ಇಲ್ಲದೆ ಇರುವಂತಹ ಒಂದು ಸಂಗತಿ ನಾವಿಲ್ಲಿ ಗುರುತಿಸಬಹುದಾಗಿರೋದು ಯಾವುದು ಕೇಳಿದ್ರೆ, ಇಲ್ಲಿ ಜಾತಿಯನ್ನ ಯಾರು ಕೂಡ ಕೇಳೋದಿಲ್ಲ. ಸಾಮರಸ್ಯದ ಕೇಂದ್ರ ಸಂಘದ ಒಂದು ಗಂಟೆಯ ಶಾಖೆ ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘದ ಸಂಪರ್ಕಕ್ಕೆ ಬಂದಂತ ಸಂದರ್ಭದಲ್ಲಿ, ಮಹಾತ್ಮ ಗಾಂಧಿಯವರ ಸಂಘದ ಸಂಪರ್ಕಕ್ಕೆ ಬಂದಂತ ಸಂದರ್ಭದಲ್ಲಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಸಂಘದ ಸಂಪರ್ಕಕ್ಕೆ ಬಂದಂತ ಸಂದರ್ಭದಲ್ಲಿ ಅವರೆಲ್ಲರೂ ಉಲ್ಲೇಖ ಮಾಡಿದಂತ ಸಂಗತಿ ಏನು ಕೇಳಿದ್ರೆ, ನಾವು ಅಸ್ಪೃಶ್ಯತೆಯನ್ನ ಹೋಗಲಾಡಿಸ್ಲಿಕ್ಕೋಸ್ಕರವಾಗಿ ಎಷ್ಟೆಲ್ಲ ಶ್ರಮ ಪಡ್ತಾ ಇದ್ದೀವಿ, ಪತ್ರಿಕೆಗಳ ಮೂಲಕ ಶ್ರಮ ಪಡ್ತಾ ಇದ್ದೀವಿ, ಆಂದೋಲನಗಳ ಮೂಲಕ ಶ್ರಮ ಪಡ್ತಾ ಇದ್ದೀವಿ, ಆದ್ರೆ ಸಂಘದ ಶಾಖೆಯ ಮೂಲಕ ಮೌನವಾಗಿ ಈ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ ಅನ್ನುವಂತಹ ಒಂದು ಒಳ್ಳೆಯ ಮಾತುಗಳನ್ನ ಹೇಳಿದಂತ ಘಟನೆಗಳು ಕೂಡ ನಡೆದಿದೆ.
ಹಾಗೆ ಸಾಮರಸ್ಯದ ಒಂದು ಕೇಂದ್ರ ಒಂದು ಗಂಟೆಯ ಶಾಖೆ, ಇದರ ಮೂಲಕ ಸಮಾಜದ ಮಧ್ಯದಲ್ಲಿ ಸರ್ವಸ್ಪರ್ಶಿ ಅಂದ್ರೆ ಅತ್ಯಂತ ಕಟ್ಟ ಕಡೆಯ ವ್ಯಕ್ತಿಯವರೆಗೆ, ತಳ ಸಮುದಾಯದವರೆಗೆ, ಬುಡಕಟ್ಟು ಸಮಾಜದ ಒಳಗಡೆ, ಬುಡಕಟ್ಟು ಸಮುದಾಯದ ಒಳಗಡೆಯೂ ಕೂಡ ಸಂಘದ ಕೆಲಸ ಹೋಗಬೇಕು. ಆ ರೀತಿನಲ್ಲಿ ಸರ್ವ ಸ್ಪರ್ಶಿಯಾದಂತಹ ಕೆಲಸ ನಮ್ದು ನಡೀತಾ ಇದೆ. ಸರ್ವವ್ಯಾಪಿ, ಎಲ್ಲ ಗ್ರಾಮಗಳವರೆಗೆ ಸಂಘದ ಕೆಲಸ ತಲುಪಬೇಕು. ಈ ಕೆಲಸವೂ ಕಳೆದ ಹತ್ತಿಪ್ಪತ್ತು ವರ್ಷಗಳಿಂದ ನಡೀತಾ ಇದೆ. ಅದಕ್ಕೋಸ್ಕರವಾಗಿ ನಾವು ಸಮಾಜದ ಒಳಗಡೆ ಸಂಘ ಕಾರ್ಯವನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಆರು ಗತಿವಿಧಿಗಳ ಮೂಲಕ ಸಂಘದ ಕೆಲಸವನ್ನ ಈಗ ನಡೀತಾ ಇದೆ. ಯಾವುದದು? ಕುಟುಂಬ ಪ್ರಬೋಧನ. ಇವತ್ತು ಸಂಘದ ಶಾಖೆಯ ಮೂಲಕ ನಾವು ಸಂಸ್ಕಾರ, ವ್ಯಕ್ತಿ ನಿರ್ಮಾಣದ ಕೆಲಸವನ್ನ ಮಾಡ್ತಾ ಇದ್ದೀವಿ. ಎರಡನೇ ಭಾಗದಲ್ಲಿ ವ್ಯವಸ್ಥಾ ಪರಿವರ್ತನೆಗೋಸ್ಕರವಾಗಿ ವಿವಿಧ ಕ್ಷೇತ್ರಗಳ ಮೂಲಕ ಕೆಲಸ ನಡೀತಾ ಇದೆ. ಸಮಾಜ ಪರಿವರ್ತನೆಯ ಕೆಲಸ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ. ಈ ಸಮಾಜ ಪರಿವರ್ತನೆಗೆ ಬೇಕಾದಂತಹ ಮೊತ್ತ ಮೊದಲನೇ ಕೆಲಸ ಯಾವುದು ಕೇಳಿದ್ರೆ ಈ ಕುಟುಂಬ ಪ್ರಬೋಧನ. ಯಾಕೆ ಇದಕ್ಕೆ ಇಷ್ಟು ಮಹತ್ವ ಕೊಡ್ತಾ ಇದೆ? ನಮ್ಮ ಸಮಾಜ ಇಷ್ಟು ಗಟ್ಟಿಯಾಗಿದೆ, ಹಿಂದೂ ಸಮಾಜ ಇಷ್ಟೊಂದು ಗಟ್ಟಿಯಾಗಿದೆ, ಹಿಂದೂ ರಾಷ್ಟ್ರ ಇಷ್ಟು ಗಟ್ಟಿಯಾಗಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ ಅಂತ ಕೇಳಿದ್ರೆ ನಮ್ಮ ಮೂಲ ಘಟಕ ಇದೆಯಲ್ಲ ಅದು ಕುಟುಂಬ. ಆ ವ್ಯವಸ್ಥೆ ನಮ್ಮ ದೇಶದಲ್ಲಿ ಅತ್ಯಂತ ಬಲಿಷ್ಠವಾಗಿದೆ. ಒಬ್ಬ ಅಮೆರಿಕದ ಅಧ್ಯಯನಕಾರ ಇತ್ತೀಚೆಗೆ ತಾನೇ ಒಂದು ಅಧ್ಯಯನವನ್ನ ಮಾಡ್ತಾನೆ. ನಾನೂರ ಐನೂರು ವರ್ಷಗಳ ಇತಿಹಾಸ ಇಲ್ಲಿರುವಂತಹ ಕ್ರೈಸ್ತ ಸಮುದಾಯದ ಮೇಲೆ ಇವತ್ತು ಇಸ್ಲಾಮೀಕರಣದ ಒಂದು ದಾಳಿಯ ಪರಿಣಾಮವಾಗಿ ನಾವು ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ. ಆದ್ರೆ ಐದು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಭಾರತ ಆರ್ನೂರು ಏಳ್ನೂರು ವರ್ಷಗಳ ಇಸ್ಲಾಂ ದಾಳಿಗಳ ಹೊರತಾಗಿಯೂ ಕೂಡ ಇವತ್ತಿಗೂ ಭದ್ರವಾಗಿದೆ ಅಂತ ಹೇಳಿದ್ರೆ, ಒಂದ್ ಮನೆಗೆ ಹೋಗಿ ಪರಿಚಯ ಮಾಡ್ಕೊಂಡಾಗ ಗಂಡ ಹೇಳ್ತಾನೆ, she is my third wife ಅಂತ, ಈಕೆ ನನ್ನ ಮೂರನೇ ಮಡದಿ. ಹೆಂಡತಿ ಹೇಳ್ತಾಳೆ, he is my fourth husband ಅಂತ. ಅವರಿಗದು ಸಹಜತೆ ಅಂತ. ಆದ್ರೆ ಭಾರತದಲ್ಲಿ ಹೇಗಿದೆ ಅಂತ ಕೇಳಿದ್ರೆ, ನನ್ನ ಒಬ್ಬಳೇ ಹೆಂಡತಿ, ನನ್ನ ಒಬ್ಬನೇ ಗಂಡ, ಯಾರೂ ಪರಿಚಯ ಮಾಡಲ್ಲ. ಯಾಕೆ ಅಂದ್ರೆ ಒಬ್ಬಳೇ ಹೆಂಡತಿ ಒಬ್ಬನೇ ಗಂಡ ಅನ್ನೋದು ಸಹಜತೆ ನಮ್ಮದು. ಈ ರೀತಿ ನಮ್ಮ ಕುಟುಂಬ ವ್ಯವಸ್ಥೆ ಬಹಳ ದೊಡ್ಡದಾದಂತಹ ಒಂದು ಶಕ್ತಿಯನ್ನ ಹಿಂದೂ ಸಮಾಜಕ್ಕೆ ಕೊಟ್ಟಿದೆ. ಅದನ್ನು ಅವನು ಉಲ್ಲೇಖ ಮಾಡ್ತಾನೆ. ಅಂತಹ ಒಂದು ಕುಟುಂಬ ವ್ಯವಸ್ಥೆ ಇವತ್ತು ಚಿಕ್ಕದಾಗ್ತಾ ಇದೆ. ಆಳುವವರ ಮೋಸದ ಪರಿಣಾಮವಾಗಿ ನಮ್ಮ ಜನಸಂಖ್ಯೆ ಕುಸಿತಾ ಇದೆ. ಯಾವ ಒಂದು ಟಿ ಎಫ್ ಆರ್ ರೇಟ್ ಅಂತ ಹೇಳ್ತಾರೆ, ಟೋಟಲ್ ಫರ್ಟಿಲಿಟಿ ರೇಟ್ ಅಂತ ಹೇಳ್ತಾರೆ. ಹಿಂದೂ ಸಮಾಜದ್ದು ಒಂದು ಕಾಲದಲ್ಲಿ three point two, three point three, three point five ಅಂದ್ರೆ ಸಹಜವಾಗಿ ಒಂದು ಸರಾಸರಿ ಒಂದು ಕುಟುಂಬದಲ್ಲಿ ಮೂರರಿಂದ ನಾಲ್ಕು ಮಕ್ಕಳು ಸಹಜವಾಗಿ ಒಂದು ಆವರೇಜ್ ಸರಾಸರಿ ಇತ್ತು.
ಎರಡು ಸಾವಿರದ ಒಂದರ ಜನಗಣತಿಯಲ್ಲಿ ಅದು ಮೂರು ಪಾಯಿಂಟ್ ಒಂದಿತ್ತು. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಅದು ಎರಡು ಪಾಯಿಂಟ್ ಎಂಟಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿ ಆಗ್ಬೇಕಿತ್ತು, ಆಗ ಅದು ಎರಡು ಪಾಯಿಂಟ್ ನಾಲ್ಕು ಇದ್ದಿರಬಹುದು ಅಂತ ಒಂದು ಅಂದಾಜಿದೆ. ಈಗ ಅದು ಎರಡು ಪಾಯಿಂಟ್ ಒಂದಕ್ಕೆ ಕುಸಿದಿದೆ. ಕೆಲವೇ ವರ್ಷಗಳಲ್ಲಿ ಅದು ಎರಡಕ್ಕಿಂತ ಕೆಳಗೆ ಕುಸಿತು ಅಂತ ಹೇಳಿದ್ರೆ ಹಿಂದೂ ಸಮಾಜ ಅಲ್ಪಸಂಖ್ಯಾತ ಸಮಾಜವಾಗುವಂತಹ ಅಪಾಯ ನಮ್ಮ ಮುಂದೆ ಇದೆ. ನಮ್ಮ ಕುಟುಂಬಗಳು ಚಿಕ್ಕದಾಗ್ತಾ ಇದೆ. ಇವತ್ತೆಲ್ಲರ ಮನೆಯಲ್ಲಿ ಮನೇಲಿರೋ ಮಗು ಏನಾಗ್ಬೇಕು ಕೇಳಿದ್ರೆ, ನಮ್ಮನೆ ಹುಟ್ಟಬೇಕಾದ್ರೆ ನನ್ನ ಮಗ ಡಾಕ್ಟರ್ ಆಗ್ಬೇಕು, ಹುಟ್ಟಬೇಕಾದ್ರೆ ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ಭಗತ್ ಸಿಂಗ್ ಯಾರಾಗ್ಬೇಕು, ಸೈನ್ಯಕ್ಕೆ ಯಾರು ಸೇರ್ಬೇಕು, ಪಕ್ಕದ ಮನೆ ಹುಡುಗ ಇದ್ದಾನೆ ನೋಡಿ ಸರ್, ನಮ್ಮನೆ ಮಕ್ಕಳೆಲ್ಲ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು. ಅದಕ್ಕೋಸ್ಕರ ಇವತ್ತು ಶಿಕ್ಷಣ ಬಹಳ ಕಷ್ಟ. ಮಕ್ಕಳನ್ನು ಹುಟ್ಟಿಸಿದ್ರೆ ಓದಿಸೋದು ಹೇಗೆ? ಓದಿಸ್ಬೇಕು ಅಂದ್ರೆ ನೀವು ಡಾಕ್ಟರ್ ಯಾಕೆ ಮಾಡ್ಬೇಕು, ಇಂಜಿನಿಯರ್ ಯಾಕೆ ಮಾಡ್ಬೇಕು? ನಿಮ್ಗೆ ಅಷ್ಟೊಂದು ಕಷ್ಟ ಆದ್ರೆ ಹೇಳಿ, ನಮಗ್ ಕೊಡಿ, ನಾವು ರಾಷ್ಟ್ರದ ಕೆಲಸಕ್ಕೆ ಅವರನ್ನು ಜೋಡಿಸ್ಕೊಳ್ತೀವಿ. ಇವತ್ತು ಹಿಂದೂ ಸಮಾಜದ ರಕ್ಷಣೆಗೋಸ್ಕರವಾಗಿ, ರಾಷ್ಟ್ರದ ರಕ್ಷಣೆಗೋಸ್ಕರವಾಗಿ ಸೈನಿಕರಾಗಿ ಕೆಲಸ ಮಾಡಲಿಕ್ಕೆ ಇವತ್ತು ತರುಣರ ಅವಶ್ಯಕತೆ ಇದೆ ಇವತ್ತು ನಮ್ಮ ಸಮಾಜಕ್ಕೆ. ಹಾಗಾಗಿ ಪ್ರತಿ ಕುಟುಂಬ ಇವತ್ತು ಯೋಚನೆ ಮಾಡಬೇಕು, ನಮ್ಮ ಕುಟುಂಬ ದೊಡ್ಡದಾಗೋದು ಹೇಗೆ? ರಾಷ್ಟ್ರೀಯ ವಿಚಾರ ಚಿಂತನೆಯನ್ನಿಟ್ಟು ಇವತ್ತಿನ ಯುವ ಸಮಾಜ ಬೆಳಿಬೇಕಾಗಿದೆ. ನಮ್ಮ ಕುಟುಂಬಗಳಲ್ಲಿ ಸಂಸ್ಕಾರದ ಕೊರತೆ ಯಾವುದು ಇವತ್ತು ಕಾಣ್ತಾ ಇದ್ದೀವಿ, ಅದನ್ನ ಮತ್ತಷ್ಟು ವಾಪಸ್ ತರುವಂತಹ ಪ್ರಯತ್ನವನ್ನ ನಾವು ಮಾಡಬೇಕು. ಅದಕ್ಕೋಸ್ಕರವಾಗಿ ಕುಟುಂಬದ ಒಳಗಡೆ ಭೋಜನ ಒಟ್ಟಿಗೆ ಮಾಡೋದು, ಭಜನೆ ಒಟ್ಟಿಗೆ ಮಾಡೋದು, ಭವನ ದೇವಸ್ಥಾನಗಳಿಗೆ ಒಟ್ಟಿಗೆ ಹೋಗೋದು, ಈ ಎಲ್ಲ ಸಂಗತಿಗಳನ್ನ ಒಟ್ಟುಗೂಡಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಕುಟುಂಬ ಪ್ರಬೋಧನದ ಹೆಸರಿನಲ್ಲಿ ನಮ್ಮ ಕೆಲಸ ನಡೀತಾ ಇದೆ. ಸಾಮರಸ್ಯ ಸಹಜವಾಗಿ ನಡೀತಾ ಇದೆ. ಅದಕ್ಕೆ ಇನ್ನೊಂದಷ್ಟು ಗ್ರಾಮ ಗ್ರಾಮಗಳಲ್ಲಿ ಕುಡಿಯುವ ನೀರಿರಬಹುದು, ದೇವಸ್ಥಾನಗಳಲ್ಲಿರಬಹುದು, ಅಥವಾ ರುದ್ರಭೂಮಿಗಳಲ್ಲಿರಬಹುದು, ಎಲ್ಲರಿಗೂ ಸಮಾನವಾದ ಪ್ರವೇಶ ಸಿಗಬೇಕು, ಅಸ್ಪೃಶ್ಯತೆಯಿಂದ ದೂರವಾದಂತಹ ಸಮಾಜ ನಿರ್ಮಾಣ ಆಗಬೇಕು. ಸಾಮರಸ್ಯದ ಕೆಲಸ ಇವತ್ತು ನಡೀತಾ ಇದೆ. ಪರ್ಯಾವರಣ, ಯಾವ ಪರಿಸರದ ಹಾನಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇನ್ನು ಕೆಲವೇ ವರ್ಷಗಳಲ್ಲಿ ಮಕ್ಕಳು ಶಾಲೆಯ ಬ್ಯಾಗ್ ಹಾಕೊಳ್ಳೋದ್ರ ಜೊತೆಗೆ ಒಂದು ಆಕ್ಸಿಜನ್ ಬ್ಯಾಗು ಬೆನ್ಮೇಲೆ ಹೊರಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ಬೋದು. ಅದಕ್ಕೆ ಪರ್ಯಾವರಣ, ಹಸಿರುಯುಕ್ತವಾದಂತಹ ವಾತಾವರಣ, ಶುದ್ಧವಾದಂತಹ ನೀರು, ಶುದ್ಧವಾದಂತಹ ಗಾಳಿ, ಪ್ಲಾಸ್ಟಿಕ್ ಮುಕ್ತವಾದಂತಹ ವಾತಾವರಣ ತರಬೇಕು. ಅದಕ್ಕೋಸ್ಕರ ಪರ್ಯಾವರಣದ ಹೆಸರಿನಲ್ಲಿ ಸಂಘದ ಕೆಲಸ ನಡೀತಾ ಇದೆ. ಸ್ವದೇಶಿ, ಸ್ವ ಉತ್ಪನ್ನದ ಬಳಕೆ, ನಮ್ಮ ದೇಶದ ಉತ್ಪನ್ನದ ಬಳಕೆ ಮಾಡೋದ್ರ ಮುಖಾಂತರವಾಗಿ ನಮ್ಮ ದೇಶದ ಉತ್ಪಾದಕರಿಗೆ ಶಕ್ತಿ ತುಂಬುವ ಕೆಲಸ ನಾವು ಮಾಡಬೇಕು. ನೋಡಿ, ಇತ್ತೀಚೆಗೆ ತಾನೇ ಅಮೆರಿಕ ಭಾರತದ ಮೇಲೆ ಬಹಳ ಹತ್ತಿರದ ಹೇಳ್ತಾ ಇದ್ದೀನಿ ನಾನು, ಐವತ್ತು ಶೇಕಡ ಸುಂಕ ವಿಧಿಸ್ತು. ಭಾರತ ಏನು ವಿಚಲಿತ ಆಗ್ಲಿಲ್ಲ. ಕಾರಣ ಏನು? ನೀವ್ ಯಾವಾಗ ಯಾವಾಗ ನಮ್ಗೆ ಆಗೋದಿಲ್ಲ, ಇದು ನಿಮ್ಗೆ ತೊಂದರೆ ಮಾಡ್ತೀವಿ ಅಂತ ಹೇಳಿದೀವೋ ಆ ಎಲ್ಲ ಸಂದರ್ಭದಲ್ಲಿ ಭಾರತದ ಯುವಕರು ಪುಟಿದೆದ್ದಿದ್ದಾರೆ.
ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ನಾವು ಅಣು ಪರೀಕ್ಷೆಯನ್ನ ಮಾಡಿದ್ವಿ. ಅಮೆರಿಕ ಪ್ರತಿಬಂಧ ಹೇರ್ತು, ರಷ್ಯಾ ಕ್ರಯೋಜನಿಕ್ ಎಂಜಿನ್ ಅನ್ನ ಕೊಡೋದಿಲ್ಲ, ರಾಕೆಟ್ ಉಡಾವಣೆಗೆ ಬೇಕಾದಂತಹ ಸಹಕಾರ ಕೊಡೋದಿಲ್ಲ ಅಂತ ಹೇಳ್ತು. ನಮ್ಮ ಯುವಕರು ತಕ್ಷಣ ಪರಂ ಅನ್ನುವಂತಹ ಕಂಪ್ಯೂಟರ್ನ ಅವರೇ ಕಂಡುಹಿಡಿದ್ರು. ಕ್ರಯೋಜನಿಕ್ ಇಂಜಿನ್ ಅನ್ನ ಭಾರತವೇ ತಯಾರು ಮಾಡ್ತು. ನೀವು ಬೇಡ ಅಂದಾಗೆಲ್ಲ ಭಾರತ ಮಾಡಿದೆ, ಏನೂ ಚಿಂತೆ ಇಲ್ಲ ಭಾರತಕ್ಕೆ. ಭಾರತದ ಆರ್ಥಿಕತೆ ಕುಸ್ತೋಗತ್ತೆ ಅಂತ ಇಡೀ ಜಗತ್ತಿನಾಗಲ್ಲ, ಊರಾಗಲ್ಲ, ಯಾರ್ಯಾರು ಈ ದೇಶದಿಂದ ಹೊರಗಡೆ ಹೋಗಿ ಭಾಷಣ ಮಾಡೋರು ಇದಾರಲ್ಲ ಅವರೆಲ್ಲ ಭಾಷಣ ಮಾಡಿದ್ರು. ಆದ್ರೆ ಭಾರತದ ಆರ್ಥಿಕತೆ ಅವರಿಗೆ ಗೊತ್ತಿಲ್ಲ. ಎಲ್ಲಿದೆ ಕೇಳಿದ್ರೆ ನಮ್ಮನೆ ಹೆಣ್ಣು ಮಕ್ಕಳು ತಾಯಂದ್ರು ಅಡಿಗೆ ಮನೆಯಲ್ಲಿ ಕೂಡಿಟ್ಟಿರುವಂತಹ ಸಾಸಿವೆ ಕಾಳು ಡಬ್ಬದಲ್ಲಿದೆ ನಮ್ಮ ದೇಶದ ಆರ್ಥಿಕತೆ. ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಕೋವಿಡ್ನ ಸಮಯದಲ್ಲಿ ಕುಸ್ತೋದ್ರು ಕೂಡ ಭಾರತದ ಆರ್ಥಿಕತೆ ಕುಸಿಲಿಲ್ಲ. ಯಾಕೆ ಅಂತ ಕೇಳಿದ್ರೆ ಭಾರತದಲ್ಲಿ ವರ್ಷದಲ್ಲಿ ನೂರಾರು ಹಬ್ಬ ಹರಿದಿನಗಳ ಮೂಲಕ ನಮ್ಮ ಆರ್ಥಿಕತೆ ಸಮಾಜದ ಮಧ್ಯದಲ್ಲಿದೆ. ಹೊರ ದೇಶಗಳಲ್ಲಿ ವರ್ಷದಲ್ಲಿ ನಾಲ್ಕು ಹಬ್ಬ ಆದ್ರೆ ಹೆಚ್ಚು. ನಮ್ಮ ದೇಶದಲ್ಲಿ ಊರಲ್ಲಿರೋ ಎಲ್ಲಾ ಅಮ್ಮಂದ್ರಿಗೂ ಒಂದೊಂದು ಜಾತ್ರೆ ಇದೆ, ಊರಲ್ಲಿರೋ ಎಲ್ಲಾ ಅಪ್ಪಂದು ಜಾತ್ರೆ ಇದೆ, ರಥೋತ್ಸವಗಳು ನಡೆಯುತ್ತೆ. ಶ್ರಾವಣ ಮಾಸ ಬಂದ್ರೆ ತಿಂಗಳು ಪೂರ್ತಿ ಹಬ್ಬ ಹರಿದಿನಗಳು. ಹಾಗಾಗಿ ವ್ಯಾಪಾರದ ಕೇಂದ್ರ ನೇರ ನಮ್ಮ ಸಮಾಜದ ಮಧ್ಯಮ ವರ್ಗ ಯಾವುದಿದೆ ಅದರ ಮಧ್ಯದಲ್ಲೇ ಆರ್ಥಿಕ ವ್ಯವಸ್ಥೆ ಇವತ್ತಿದೆ. ಹಾಗಾಗಿ ಭಾರತದ ಆರ್ಥಿಕತೆ ಕುಸಿಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅಂತಹ ಒಂದು ದೇಶದ ನಾಗರಿಕನು ನಾವು ನಾವು ಯೋಚನೆ ಮಾಡಬೇಕು, ಭಾರತದ ಆರ್ಥಿಕತೆಯನ್ನು ಗಟ್ಟಿಗೊಳಿಸಲಿಕ್ಕೆ ನಮ್ಮ ದೇಶದ ಉತ್ಪನ್ನವನ್ನ ಬಳಸೋದು ಹೇಗೆ. ಇವತ್ತು ಜಗತ್ತಿನ ಶೇಕಡ ಮೂವತ್ತರಷ್ಟು ಮಾರುಕಟ್ಟೆ ಏನಿದೆ ಅದು ಭಾರತ ಮತ್ತು ಚೈನಾ ದೇಶದ ಕೈನಲ್ಲಿದೆ. ಚೈನಾ ದೇಶಕ್ಕೂ ಅನ್ನಿಸ್ಲಿಕ್ಕೆ ಶುರುವಾಗಿದೆ, ನಾವು ಸ್ವಲ್ಪ ಭಾರತದ ಜೊತೆ ಕೈ ಜೋಡಿಸಿದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ. ಇವತ್ತು ಚೈನಾ ಭಾರತದ ಜೊತೆ ಕೈ ಜೋಡಿಸ್ಬೇಕು ಅಂತ ಮುಂದೆ ಬರ್ತಾ ಇದೆ. ಅಮೆರಿಕಕ್ಕೆ ಗಾಬರಿ ಶುರುವಾಗಿದೆ. ಇಸ್ರೇಲ್, ಜರ್ಮನಿ ಅಂತ ದೇಶಗಳು ಹೇಳ್ತಾ ಇದೆ, ಭಾರತವನ್ನ ಮುಟ್ಟಬೇಕು ಅಂತಾದ್ರೆ ಮೊದಲು ನಮ್ಮನ್ನು ಮುಟ್ಟಬೇಕು, ನಮ್ಮನ್ನ ದಾಟಿದ ಮೇಲೆ ಅಲ್ಲಿ ಹೋಗ್ಬೇಕು ಅಂತ ಪಾಕಿಸ್ತಾನಕ್ಕೆ ಬೆದರಿಕೆಯನ್ನ ಹಾಕ್ತಾರೆ ಅಂತ ಹೇಳಿದ್ರೆ ಭಾರತ ಸುರಕ್ಷಿತವಾದಂತಹ ವಾತಾವರಣದಲ್ಲಿ ಇಲ್ಲಿನ ಸಮಾಜ ಇವತ್ತು ಎದ್ ನಿಲ್ಲಿಕ್ಕೆ ಕಾರಣ ಆಗಿದೆ ಅಂತ ಕೇಳಿದ್ರೆ ನಮ್ಮ ಸ್ವತ್ವ ಅದು ಜಾಗೃತ ಆಗ್ತಾ ಇದೆ. ಅಂತಹ ಸ್ವತ್ವ, ಸ್ವದೇಶಿ, ಆ ಕೆಲಸವೂ ಸಂಘದ ಕಡೆಯಿಂದ ನಡೀತಾ ಇದೆ. ಯಾವ ಸಂಪತ್ತನ್ನ ಇವತ್ತು ಜಗತ್ತಿನ ಬೇರೆ ಬೇರೆ ದೇಶಗಳು ನಮ್ಮ ದೇಶಕ್ಕೆ ಬೇಕಾಗಿರುವಂತಹ ಅತ್ಯಮೂಲ್ಯವಾದ ಸಂಪತ್ತು ಗೋ ಸಂಪತ್ತು, ಆ ಸಂಪತ್ತನ್ನ ವೃದ್ಧಿ ಮಾಡಬೇಕು, ಅದನ್ನು ಉಳಿಸಬೇಕು, ಅದರ ಜಾಗೃತಿ ನಿರ್ಮಾಣದ ಕೆಲಸ, ಗೋಸೇವಾ ಕೆಲಸ, ಅದು ಕೂಡ ಸಂಘದ ಕೆಲಸ ನಡೀತಾ ಇದೆ. ಇನ್ನು ಕೊನೆಯದು ಗ್ರಾಮ ವಿಕಾಸ. ಈ ಗ್ರಾಮ ವಿಕಾಸ ಅಂದ್ರೆ ಏನು? ಪ್ರತಿ ಗ್ರಾಮವೂ ಇವತ್ತು ನಮ್ಮ ದೇಶ ಅರವತ್ತು ಎಪ್ಪತ್ತು ಶೇಕಡ ಗ್ರಾಮೀಣ ದೇ ಪ್ರದೇಶ ಇರುವಂತಹ ದೇಶ. ಹಾಗಾಗಿ ಗ್ರಾಮಗಳ ವಿಕಾಸ ಆದ್ರೆ ನಮ್ಮ ರಾಷ್ಟ್ರ ವಿಕಾಸ ಆಗತ್ತೆ. ಅದಕ್ಕೋಸ್ಕರ ಗ್ರಾಮಗಳ ವಿಕಾಸ ಮಾಡಬೇಕು. ಶಿಕ್ಷಣ, ಸಂಸ್ಕಾರ ಮತ್ತು ಆರೋಗ್ಯ, ಈ ಮೂರು ವಿಷಯಗಳನ್ನ ಕಣ್ಮುಂದೆ ಇಟ್ಕೊಂಡು ಗ್ರಾಮ ವಿಕಾಸದ ಕೆಲಸವೂ ಕೂಡ ಸಂಘದ ಕಡೆಯಿಂದ ನಡೀತಾ ಇದೆ. ಹೀಗೆ ಈ ಬೇರೆ ಬೇರೆ ಸ್ವರೂಪಗಳ ಮೂಲಕ ಸಮಾಜ ಪರಿವರ್ತನೆಯ ಕೆಲಸವನ್ನು ಕೂಡ ನಾವು ಕೈಗೊಂಡಿದ್ದೇವೆ.
ಈ ನೂರನೇ ವರ್ಷದಲ್ಲಿ ಪಂಚ ಪರಿವರ್ತನೆ, ಐದು ವಿಷಯಗಳಲ್ಲಿ ಈ ಒಂದು ವರ್ಷ ಆದ್ಯತೆ ಕೊಡಬೇಕು. ಪರ್ಯಾವರಣ, ಕುಟುಂಬ ಪ್ರಬೋಧನ, ಸ್ವದೇಶಿ, ಸಾಮರಸ್ಯ ಮತ್ತು ಐದನೆಯದಾಗಿ ಶಿಷ್ಟಾಚಾರ, ನಾಗರಿಕ ಶಿಷ್ಟಾಚಾರ. ಯಾವುದರ ಕೊರತೆಯನ್ನು ಇವತ್ತು ಸಮಾಜದ ಮಧ್ಯದಲ್ಲಿ ನಾವು ಕಾಣ್ತಾ ಇದ್ದೀವೋ ಆ ನಾಗರಿಕ ಶಿಷ್ಟಾಚಾರ, ಈ ಐದು ಸಂಗತಿಗಳ ಪರಿವರ್ತನೆಯನ್ನ ಈ ಒಂದು ವರ್ಷದ ಯೋಜನೆಯಲ್ಲಿ ನಾವು ಕೈಗೊಂಡಿದ್ದೇವೆ. ಈ ವರ್ಷ ಪೂರ್ತಿ ವಿಜಯದಶಮಿ ಇದೀಗ ತಾನೇ ಮುಗಿದಿದೆ. ಇನ್ನು ಆರು ಕಾರ್ಯಕ್ರಮಗಳು ಈ ವಿಜಯದಶಮಿಯಲ್ಲಿ ನಾವು ಮಾಡುವವರಿದ್ದೇವೆ. ಮುಂದಿನ ತಿಂಗಳು ನವೆಂಬರ್ ತಿಂಗಳಲ್ಲಿ ಯುವ ಸಮಾವೇಶ ನಡೀಲಿಕ್ಕಿದೆ. ನಮ್ಮ ತಾಲೂಕಿನ ಯುವ ಸಮಾವೇಶ ನಡೆಯುತ್ತೆ. ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದ ತರುಣರು ಯಾರಿದ್ದಾರೆ, ಮುಂದಿನ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ನಂತರ ಈ ರಾಷ್ಟ್ರದ ನೇತೃತ್ವ ಕೊಡಬೇಕಾದಂತಹ ಒಂದು ಯುವ ಶಕ್ತಿ, ಆ ಯುವ ಶಕ್ತಿಗೆ ಒಂದು ಸರಿಯಾದಂತಹ ದಿಕ್ಕನ್ನ ಕಲ್ಪಿಸಬೇಕಾದಂತಹ, ಮಾರ್ಗದರ್ಶನ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ತಮ್ಮ ಚಿಂತನೆಯಲ್ಲಿ ಅವರು ಕೂಡ ರಾಷ್ಟ್ರೀಯ ವಿಚಾರಗಳನ್ನ ಜೋಡಿಸ್ಕೊಳ್ಬೇಕಾದಂತಹ ಅವಶ್ಯಕತೆ ಇದೆ. ಹಾಗಾಗಿ ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳಿಗೋಸ್ಕರವಾಗಿ ಒಂದು ಕಾರ್ಯಾಗಾರ, ಒಂದು ಯೂತ್ ಮೀಟ್ ಅಂತ ನೀವು ಹೇಳ್ಬೋದು ಅಥವಾ ಯೂತ್ ಕಾನ್ಫರೆನ್ಸ್ ಅಂತ ಹೇಳ್ಬೋದು. ಆ ತರದ ಒಂದು ಯುವ ಸಮಾವೇಶ ನವೆಂಬರ್ ತಿಂಗಳಲ್ಲಿ ಇಡೀ ದೇಶದ ಎಲ್ಲ ತಾಲೂಕುಗಳಲ್ಲಿ ನಡೀತಾ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಇಡೀ ದೇಶದ ಎಲ್ಲ ಮನೆಗಳಿಗೆ ನಾವು ಹೋಗೋರಿದ್ದೀವಿ. ಗೃಹ ಸಂಪರ್ಕ ಅಭಿಯಾನ, ಮನೆ ಮನೆ ಸಂಪರ್ಕ. ನಮ್ ಜೊತೆಲಿ ಸಂಘ ಏನ್ ಕೆಲಸ ಮಾಡ್ತಾ ಇದೆ ಅನ್ನುವಂತ ಒಂದು ಕಿರು ಹೊತ್ತಿಗೆಯನ್ನ ತಗೊಂಡು ಎಲ್ಲ ಮನೆಗಳಿಗೆ ನಾವು ಭೇಟಿ ಕೊಡ್ತಾ ಇದೀವಿ. ಇಪ್ಪತ್ತೆರಡು ದಿನಗಳ ಅಭಿಯಾನ. ನೀವು ಕೂಡ ನಮ್ ಜೊತೆ ಸಾಥ್ ಕೊಡ್ಬೇಕು. ನಿಮ್ಮೆಲ್ಲರನ್ನು ಜೋಡಿಸ್ಕೊಂಡೆ ಈ ತಾಲೂಕಿನ ಎಲ್ಲ ಗ್ರಾಮಗಳವರೆಗೆ ತಲುಪಬೇಕು, ಎಲ್ಲ ಗ್ರಾಮದ ಎಲ್ಲ ಮನೆಗಳವರೆಗೆ ತಲುಪಬೇಕು. ಅದು ಯೋಜನೆ. ಜನವರಿ ಫೆಬ್ರವರಿ ತಿಂಗಳಿನಲ್ಲಿ ಹಿಂದೂ ಸಮ್ಮೇಳನಗಳು, ಇಡೀ ದೇಶದ ಒಂದು ಲಕ್ಷದ ಮೂರು ಸಾವಿರ ಹಿಂದೂ ಸಮ್ಮೇಳನಗಳು ಜನವರಿ ಫೆಬ್ರವರಿ ತಿಂಗಳಲ್ಲಿ ನಡೀಲತ್ತಾ ಇದೆ. ಎಲ್ಲ ಹಿಂದೂ ಸಮಾಜದ ಬಾಂಧವರು, ತಾಯಂದ್ರು, ಪುರುಷರು, ಮಕ್ಕಳು ಎಲ್ಲರೂ ಸೇರಿ ಹಿಂದೂ ಸಮ್ಮೇಳನವನ್ನ ಒಂದು ಮೂರ್ನಾಲ್ಕು ಗಂಟೆಗಳ ಒಂದು ಸಮ್ಮೇಳನ, ಅದು ಪ್ರತಿ ಪಂಚಾಯತಿನಲ್ಲಿ, ಪ್ರತಿ ನಗರದ ಪ್ರತಿ ವಾರ್ಡ್ಗಳಲ್ಲಿ ನಡಿಬೇಕು ಅಂತ ಇದೆ. ಅದು ಜನವರಿ ಫೆಬ್ರವರಿ ತಿಂಗಳ ನಮ್ಮ ಯೋಜನೆ. ಮುಂದೆ ಅನ್ಯಾನ್ಯ ಸಮುದಾಯದ ಬಂಧುಗಳನ್ನ ಒಟ್ಟಿಗೆ ಸೇರಿಸಿ ಎಲ್ಲ ಸಮಾಜದ ಬಂಧುಗಳ ಮಧ್ಯದಲ್ಲಿ ಹಿಂದುತ್ವ ಅಂದ್ರೆ ಏನು, ಯಾತಕ್ಕೋಸ್ಕರವಾಗಿ ನಾವು ಹಿಂದುತ್ವಕ್ಕೋಸ್ಕರವಾಗಿ ಕೆಲಸ ಮಾಡಬೇಕು, ಹಿಂದುತ್ವದ ಅವಶ್ಯಕತೆ ಏನು, ಹಿಂದುತ್ವ ಅಂದ್ರೆ ಏನು, ಇದನ್ನ ಪರಿಚಯ ಮಾಡಿಕೊಡುವಂತ ಅವಶ್ಯಕತೆ ಇದೆ. ಆ ರೀತಿಯ ಒಂದು ಸದ್ಭಾವ ಸಭೆ, ಸದ್ಭಾವ ಗೋಷ್ಠಿ, ಈ ತರದ ಒಂದು ಚಟುವಟಿಕೆ ತಾಲೂಕಿನಲ್ಲಿ ಮುಂದಿನ ಏಪ್ರಿಲ್ ತಿಂಗಳಲ್ಲಿ ನಡೆಯುತ್ತೆ. ಮುಂದಿನ ಎಲ್ಲ ಉಪವಸತಿಗಳಲ್ಲಿ ಒಂದು ವಾರದ ಶಾಖೆ, ಒಂದೇ ಒಂದು ವಾರ ಪೂರ್ಣ ಎಲ್ಲ ಸಂಘದ ಕೆಲಸ ಮಾಡಬೇಕು, ಒಂದು ವಾರ ಶಾಖೆ ಮಾಡಬೇಕು. ಇದು ನಮ್ಮ ಸೆಪ್ಟೆಂಬರ್ ತಿಂಗಳ ಕೊನೆಯ ಯೋಜನೆ. ಅಲ್ಲಿಗೆ ಈ ವಿಜಯದಶಮಿಯಿಂದ ಪ್ರಾರಂಭ ಆದಂತಹ ನೂರನೇ ವರ್ಷ ಮುಕ್ತಾಯ ಆಗುತ್ತೆ. ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ನಾವು ಭಾಗವಹಿಸಬೇಕಾದ್ರೆ ಮೊತ್ತವಾಗಿ ಆಗ್ಬೇಕಾಗಿರೋದೇನು, ನಮ್ಮೆಲ್ಲರಲ್ಲಿ ರಾಷ್ಟ್ರದ ಭಾವ ಜಾಗರಣ ಆಗಬೇಕು. ಇದು ಎಲ್ಲಕ್ಕಿಂತ ಮುಖ್ಯವಾದಂತಹ ಉದ್ದೇಶ.
ನಮ್ಮ ಚಿಂತನೆ ಒಳಗೆ ರಾಷ್ಟ್ರೀಯತೆಯ ಜಾಗೃತಿ ಆಗಬೇಕು. ವ್ಯಕ್ತಿ ವ್ಯಕ್ತಿ ಮೇ ಜಗಾಯ ರಾಷ್ಟ್ರ ಚೇತನ, ಪ್ರತಿ ವ್ಯಕ್ತಿಯಲ್ಲಿ ರಾಷ್ಟ್ರದ ಚೇತನ ಆಗಬೇಕು. ಈ ರೀತಿನಲ್ಲಿ ಸಂಘದ ಕೆಲಸ ಅಂತ ಹೇಳಿದ್ರೆ ನಮಗೆ ಕೇವಲ ಅದು ಯಾವುದೋ ಒಂದು ಸಂಘಟನೆ, ಈ ಬೇರೆ ಬೇರೆ ಸಂಘ ಸಂಸ್ಥೆಗಳ ನಡೆಯುತ್ತಲ್ಲ, ಆ ರೀತಿಯ ಕೆಲಸ ಇದಲ್ಲ. ಸಂಘದ ಕೆಲಸ ಅಂತ ಹೇಳಿದ್ರೆ ನಮಗೆ ಈ ರಾಷ್ಟ್ರದ ಕೆಲಸ. ಈ ರಾಷ್ಟ್ರ ಪರಮ ವೈಭವಕ್ಕೆ ಹೋಗ್ಬೇಕು, ಅದು ನಮ್ಮ ಉದ್ದೇಶ, ಅದು ನಮ್ಮ ಸಂಕಲ್ಪ. ಜಗತ್ನಲ್ಲಿ ನೋಡಿ, ರಾಷ್ಟ್ರವನ್ನ ತಾಯಿ ಅಂತ ಕರೆದಿದ್ರೆ, ಈ ಮಣ್ಣನ್ನ ತಾಯಿ ಅಂತ ಕರೆದಿದ್ರೆ ಅಂತಹ ಏಕೈಕ ದೇಶ ಇದ್ರೆ ಅದು ಕೇವಲ ಭಾರತ ಮಾತ್ರ. ನಾವು ಭಾರತ ಮಾತಾಕಿ ಜೈ ಅಂತ ಹೇಳ್ತೀವಿ. ಜಗತ್ತಿನ ಯಾವುದೇ ದೇಶ ತನ್ನ ದೇಶವನ್ನ ತಾಯಿ ಅಂತ ಕರೀಲಿಲ್ಲ. ಯಾವ್ದಾದ್ರೂ ದೇಶ ಇದ್ರೆ ಹೇಳಿ. ಭಾರತ ಮಾತ್ರ ಭಾರತ ಮಾತಾಕಿ ಜೈ ಅಂತ ಹೇಳಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮನ್ನ ಯಾರೇ ತಡಿಲಿಕ್ಕೆ ಬಂದ್ರು ತಡಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ಮ ಕಣ್ಮುಂದೆ ಇರೋದು ಕೇವಲ ದೇಶ ಮಾತ್ರ. ಈ ದೇಶದಲ್ಲಿ ಯಾವ ಯಾವ ಸಂದರ್ಭದಲ್ಲಿ ವಿರೋಧಗಳು ಬಂತೋ, ಪ್ರಾಕೃತಿಕ ವಿಕೋಪಗಳು ಬಂತೋ, ಆ ಎಲ್ಲ ಸಂದರ್ಭದಲ್ಲೂ ಕೂಡ ಸಂಘದ ಸ್ವಯಂ ಸೇವಕರು ತೊಡಗಿರೋ ಉದಾಹರಣೆಗಳನ್ನ ನಾವು ನೋಡ್ತೀವಿ. ಅದು ಚೈನಾ ಯುದ್ಧದ ಸಂದರ್ಭದಲ್ಲಿ ಇದ್ದಿರಬಹುದು, ಅಥವಾ ಕಾಶ್ಮೀರದ ಪ್ರತ್ಯೇಕತೆಯ ಸಂದರ್ಭದಲ್ಲಿ ಇದ್ದಿರಬಹುದು, ಅಥವಾ ನಲವತ್ತೆಂಟನೇ ಇಸ್ವಿನಲ್ಲಿ ದೇಶ ವಿಭಜನೆ ಆದಂತ ಸಂದರ್ಭದಲ್ಲಿ ಲಕ್ಷಾಂತರ ಹಿಂದೂಗಳು ಪಾಕಿಸ್ತಾನದ ಪ್ರದೇಶದಿಂದ ಭಾರತಕ್ಕೆ ಬಂದಂತ ಸಂದರ್ಭದಲ್ಲಿರಬಹುದು. ಈ ಎಲ್ಲ ಸಂದರ್ಭದಲ್ಲಿ ಸಂಘದ ಸ್ವಯಂ ಸೇವಕರು ಮುಂಚೂಣಿಯಲ್ಲಿ ನಿಂತು ತಮ್ಮ ನಿರ್ವಹಣೆಯನ್ನ ಮಾಡಿದ್ರು. ಲಾತೂರ್ನಲ್ಲಿ ಭೂಕಂಪ ಆಯಿತು, ಆ ಸಂದರ್ಭದಲ್ಲಿರಬಹುದು. ತಮಿಳುನಾಡಲ್ಲಿ ಸುನಾಮಿ ಬಂತು, ಆ ಸಂದರ್ಭದಲ್ಲಿರ್ಬೋದು. ಈ ಎಲ್ಲ ಸಂದರ್ಭಗಳಲ್ಲಿ ಯಾವುದೇ ಸೂಚನೆಯನ್ನ ಕೊಡದೆ, ಈ ರೀತಿ ಮಾಡಬೇಕು ಅಂತ ಯಾವುದೇ ಚಿಂತನೆ ಯೋಜನೆಯನ್ನ ಮಾಡದೆ ತಕ್ಷಣ ಸ್ಪಂದಿಸಿ ಆ ಕೆಲಸದಲ್ಲಿ ಮೊದಲಿಗರಾದಂಥವರು ಸಂಘದ ಸ್ವಯಂ ಸೇವಕರು ಅನ್ನೋದು ನಮ್ಮೆಲ್ಲರ ಅನುಭವದಲ್ಲಿದೆ. ಹೀಗೆ ಸಮಾಜದ ಕೆಲಸ ಅಂತ ಹೇಳಿದ್ರೆ ಅದು ದೇವರ ಕೆಲಸ, ಈ ರಾಷ್ಟ್ರದ ಕೆಲಸ ಅಂತ ಹೇಳಿದ್ರೆ ಅದು ಭಗವಂತನ ಕೆಲಸ ಅಂತ ಹೇಳಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಸಂಘದ ಕೆಲಸ ಮಾಡ್ತಾ ಇರುವಂತಹ ನೂರಾರು ಜನ ಪ್ರಚಾರಕರು ನಮ್ಮ ಮಧ್ಯದಲ್ಲಿದ್ದಾರೆ. ಪೂರ್ಣ ಸಮಯ ಸಂಘದ ಕೆಲಸಕ್ಕೋಸ್ಕರ ತೊಡಗಿರುವಂತವರು. ಇವರೆಲ್ಲರ ಶ್ರಮದ ಪರಿಣಾಮವಾಗಿ, ನಮ್ಮೆಲ್ಲರ ಶ್ರಮದ ಪರಿಣಾಮವಾಗಿ ಇವತ್ತು ಸಂಘ ನೂರನೇ ವರ್ಷದಲ್ಲಿ ಇನ್ನಷ್ಟು ಬೃಹದಾಕಾರವಾಗಿ ಬೆಳೀತಾ ತನ್ನ ಕಾರ್ಯದ ವಿಶಾಲತೆಯನ್ನ ಇನ್ನಷ್ಟು ಹೆಚ್ಚಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಯಾವುದೇ ಸವಾಲುಗಳು ಬಂದರೂ ಕೂಡ ಎದುರಿಸಲಿಕ್ಕೆ ಹಿಂದೂ ಸಮಾಜ ಸಿದ್ಧ ಇದೆ. ಕೇವಲ ಸಂಘದ ಸ್ವಯಂ ಸೇವಕರ ಮಾತ್ರ ಅಲ್ಲ, ನಮ್ಮ ಜೊತೆಲಿರುವಂತಹ ನೂರಾರು ಹಿಂದೂ ಮನೆಗಳು ನಮ್ಮ ಜೊತೆನಲ್ಲಿ ಸಿದ್ಧವಾಗಿ ನಿಂತಿದೆ. ಹಾಗಾಗಿ ಯಾವುದೇ ಸವಾಲುಗಳನ್ನು ಬಂದರೂ ಕೂಡ ಅದನ್ನು ಎದುರಿಸುವಂತಹ ತಾಕತ್ತು ಸಂಘಕ್ಕಿದೆ.
ಇವತ್ತು ಸಂಘದ ಕೆಲಸ ಬೆಳೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಎಲ್ಲ ಸಂಘದ ಮನೆಗಳು, ಸಂಘದ ಮನೆಯಲ್ಲಿರುವಂತಹ ಹಿಂದೂ ಸಮಾಜದಲ್ಲಿರುವಂತಹ ತಾಯಂದ್ರು, ನಿಮ್ಮೆಲ್ಲರ ಶ್ರೀರಕ್ಷೆಯ ಕಾರಣಕ್ಕೋಸ್ಕರವಾಗಿ ಸಂಘ ಇವತ್ತು ಇಷ್ಟು ಬೃಹದಾಕಾರವಾಗಿ ಬೆಳೆದು ತನ್ನ ಕೆಲಸವನ್ನ ಮುಂದುವರಿಸ್ತಾ ಇದೆ. ರಾಷ್ಟ್ರ ನಿರ್ಮಾಣದ ಈ ಕೆಲಸದಲ್ಲಿ ನಾವು ಇನ್ನಷ್ಟು ವರ್ಷಗಳು ಮುಂದಕ್ಕೆ ಹೋಗಬೇಕಾಗಿದೆ. ಭಾರತ ಮಾತೆ ಆಕೆ ವಿಶ್ವ ಮಾತೆ ಆಗ್ಬೇಕು, ಭಾರತ ಜಗದ್ಗುರು ಆಗ್ಬೇಕು, ಇದು ಸಂಘದ ಸಂಕಲ್ಪ. ಒಬ್ಬ ಇತ್ತೀಚೆಗೆ ತಾನೇ ಅಧ್ಯಯನ ಮಾಡಿದವನು ಹೇಳ್ತಾನೆ, ಮುಂದಿನ ಐವತ್ತರಿಂದ ನೂರು ವರ್ಷಗಳ ಒಳಗೆ ಭಾರತ ಜಗತ್ತಿನ ಹಿರಿಯಣ್ಣ ಆಗೋದು ನಿಶ್ಚಿತ, ಕಾಯ್ತಾ ಇರಿ ಅಂತ ಹೇಳಿ. ಇವತ್ತು ನೋಡಿ, ಪಕ್ಕದಲ್ಲಿರುವಂತಹ ಬಾಂಗ್ಲಾದೇಶದ ಪರಿಸ್ಥಿತಿ ಏನಾಗಿದೆ. ಶ್ರೀಲಂಕಾದಲ್ಲಿ ಇವತ್ತು ಒಂದು ಲೀಟರ್ ಹಾಲು ತಗೊಳ್ಬೇಕಾದ್ರೆ ಆರ್ನೂರು ರೂಪಾಯಿ ಕೊಡಬೇಕಾಗಿದೆ. ಪಾಕಿಸ್ತಾನ ಕುಸಿದು ಹೋಗ್ತಾ ಇದೆ. ಸುತ್ತ ಇರುವಂತಹ ದೇಶಗಳೆಲ್ಲವೂ ಕೂಡ ನಾಶ ಆಗ್ತಾ ಇದೆ. ಆದ್ರೆ ಭಾರತಕ್ಕೆ ಯಾವುದೇ ತೊಂದರೆ ಆಗದೇನೆ ಭಾರತ ಇನ್ನಷ್ಟು ಬೆಳೀತಾ ಇದೆ. ಭಾರತ ಮತ್ತು ಚೈನಾದ ಆರ್ಥಿಕತೆಯ ಕಾರಣಕ್ಕೋಸ್ಕರವಾಗಿ ಅಮೆರಿಕದ ಆರ್ಥಿಕತೆ ಕುಸಿತಾ ಇದೆ. ಗ್ಲೋಬಲ್ ಕರೆನ್ಸಿ ಅಂತ ಹೇಳ್ತೀವಿ, ಡಾಲರ್, ಅದು ಗ್ಲೋಬಲ್ ಕರೆನ್ಸಿ ಆಗಿರೋ ಕಾರಣಕ್ಕೆ ಅದರ ಮೌಲ್ಯ ಇವತ್ತು ದೊಡ್ಡದಿದೆ. ಇಲ್ಲದೆ ಇದ್ದಿದ್ರೆ ಇವತ್ತು ಅದರ ಮೌಲ್ಯ ಕುಸಿತೋಗ್ತಾ ಇತ್ತು. ಮತ್ತೆ ಭಾರತದ ಶಕ್ತಿ ಮತ್ತಷ್ಟು ಮತ್ತಷ್ಟು ಹೆಚ್ಚುತ್ತಾ ಇರುವಂತಹ ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ರಾಷ್ಟ್ರೀಯ ಚಿಂತನೆಯನ್ನು ಇಟ್ಕೊಳ್ತಾ ನಮ್ಮ ಉದ್ಯೋಗ ಇರ್ಬೋದು, ನಮ್ಮ ಕೃಷಿ ಇರ್ಬೋದು, ನಾವು ಯಾವುದೇ ಕೆಲಸ ಮಾಡ್ಲಿ, ನಾವು ಮಾಡ್ತಾ ಇರೋ ಕೆಲಸದ ಮಧ್ಯದಲ್ಲೂ ಕೂಡ ರಾಷ್ಟ್ರೀಯ ಚಿಂತನೆ ತರೋದು ಹೇಗೆ, ದೇಶ ಮೊದಲು ಅಂತ ಯೋಚನೆ ಮಾಡೋದು ಹೇಗೆ, ಆ ರೀತಿಯ ಒಬ್ಬ ಸ್ವಯಂ ಸೇವಕನಾಗಿ ನಾನು ನನ್ನ ಕಾರ್ಯವನ್ನ ಮುಂದುವರಿಸಬಹುದಾ? ಪೂಜನೀಯ ಡಾಕ್ಟರ್ ಜಿ ಅವರು ಸಂಘ ಪ್ರಾರಂಭ ಮಾಡಿದಂತ ಸಂದರ್ಭದಿಂದ ಇವತ್ತಿನವರೆಗೂ ಕೂಡ ಸಂಘದ ಕೆಲಸದಲ್ಲಿ ಸ್ವಯಂ ಸೇವಕರ ಬಗ್ಗೆ ಎಂಥ ವ್ಯಕ್ತಿಗಳನ್ನು ನಿರ್ಮಾಣ ಮಾಡ್ಲಿಕ್ಕೆ ಹೊರಟಿದ್ದೀವಿ ಅಂತ ಕೇಳಿದ್ರೆ, ಕಬೀರರ ದೋಹೆನಲ್ಲಿ ಒಂದು ಭಾರತೆ ಪುನಃ ಹೇಳ್ತಾರ, ಶೀಲವಂತನೇ ಶ್ರೇಷ್ಠನು, ಸಕಲ ರತ್ನಗಳ ಗಣಿಯು, ಮೂರ್ಲೋಕದ ಸಿರಿ ಸಂಪದವೆಲ್ಲ ಶೀಲದೊಳಗೆ ಇರುವುದು, ಕಬೀರ ಶೀಲದೊಳಗೆ ಇರುವುದು ಅಂತ. ಇವತ್ತು ಹೆಲ್ತ್ is last, ಏನು ಸಮಸ್ಯೆ ಇಲ್ಲ, ಆರೋಗ್ಯ ಕಳ್ಕೊಂಡ್ವಿ ಮತ್ತೆ ಪಡ್ಕೊಳ್ಬಹುದು. ವೆಲ್ತ್ is last, ಹಣ ಕಳೆದೋಯ್ತು ಮತ್ತೆ ಗಳಿಸ್ಕೊಳ್ಬಹುದು. ಕ್ಯಾರೆಕ್ಟರ್ is last, ಸರಿ ಅದನ್ನ ಮತ್ತೆ ಗಳಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಅಂತಹ ಚಾರಿತ್ರ್ಯವಂತ ವ್ಯಕ್ತಿಗಳ ನಿರ್ಮಾಣ ಮಾಡಬೇಕು, ಅವರ ಮೂಲಕ ರಾಷ್ಟ್ರ ನಿರ್ಮಾಣ ಮಾಡಬೇಕು. ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ, ಇದು ಸಂಘದ ಸಂಕಲ್ಪ. ನೂರನೇ ವರ್ಷದಲ್ಲೂ ಕೂಡ ಇದನ್ನೇ ನಾವು ಕಣ್ಮುಂದೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ಎಷ್ಟೇ ವರ್ಷಗಳ ಕಳೆದ್ರೂ ಕೂಡ ಈ ರಾಷ್ಟ್ರಕ್ಕೆ ಒಂದು ಭವ್ಯವಾದಂತಹ ಭವಿಷ್ಯ ನಿಶ್ಚಿತವಾಗ್ಲೂ ಇದೆ. ತಾಯಿ ಭಾರತಿ ಜಗನ್ಮಾತೆ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ನಮ್ಮಲ್ಲಿರುವಂತಹ ಯಾವುದೇ ಹಿರಿಯರು, ಯಾವುದೇ ದಾರ್ಶನಿಕರು, ಧರ್ಮ ಕರ್ಮ ಮಾಡ್ತಾ ಇರುವಂತಹ ಮಠ ಮಂದಿರಗಳ ಸನ್ಯಾಸಿಗಳು, ಅವರೆಲ್ಲರ ಒಕ್ಕೊರಲು ನುಡಿ ಒಂದೇ. ಇವತ್ತು ಸಂಘದ ಕೆಲಸ ಅದು ಬೃಹದಾಕಾರವಾಗಿ ಬೆಳಿಬೇಕು ಮತ್ತು ಹಿಂದೂ ಸಮಾಜಕ್ಕೆ ಬಹಳ ದೊಡ್ಡದಾದಂತಹ ಶಕ್ತಿಯನ್ನ ಕೊಡಬೇಕು. ಆ ನಿಟ್ಟಿನಲ್ಲಿ ಸಂಘದ ಕೆಲಸ ಮುಂದುವರಿಯತ್ತೆ. ನಿಮ್ಮೆಲ್ಲರ ಸಹಕಾರದಿಂದ ಈ ವರ್ಷದ ಶತಾಬ್ದಿ ವರ್ಷದ ಎಲ್ಲ ಕೆಲಸಗಳು ಕೂಡ ಚೆನ್ನಾಗಿ ನಡೆಯುತ್ತೆ ಅನ್ನುವಂತಹ ಆಶಯವನ್ನ ವ್ಯಕ್ತಪಡಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ.